ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ, ತಮಂದದ ಕೇಡ ನೋಡಯ್ಯ.
ಶರಣ ಏಕಾಂತ ರಾಮಯ್ಯನವರ ಮಠದಲ್ಲಿ ಪ್ರಾರ್ಥಿಸುತ್ತಾ, ಹನ್ನೆರಡನೇ ಶತಮಾನದ ಶರಣರ ವಿಚಾರಗಳನ್ನು ಹನ್ನೆರಡನೇ ವರ್ಷದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಇವತ್ತಿನ ಈ ಒಂದು ಉಪನ್ಯಾಸ ಮಾಲಿಕೆಯ ಕಾರ್ಯಕ್ರಮದ ಉಪನ್ಯಾಸಕರ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಮೋನಪ್ಪ ಸುತಾರ್ ಅವರೇ ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಗಂಗಾಧರ್ ಕಂಬಾರ್ ಸರ್ ಅವರೇ ಹಾಗೂ ಹಿರಿಯ ಶರಣಜೀವಿಗಳಾಗಿರ್ತಕ್ಕಂಥ ಸುಭಾಷ್ ಪಾಟೀಲ್ ಅವರೇ ಹಾಗೂ ಪಾಟೀಲ್ ಸರ್ ಅವರೇ, ಯಶೆಟ್ಟಿ ಸರ್ ಅವರೇ, ಮಾನ್ಯಾಳ್ಕರ್ ಸರ್ ಅವರೇ, ತೀರ್ಥೆ ಸರ್ ಅವರೇ, ಸಕಲ ಸದ್ಭಕ್ತ ಶರಣ ಶರಣರಲ್ಲಿ ಶರಣ ಶರಣ.
ಜ್ಞಾನ
ಕಾರ್ಯಕ್ರಮ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಶ್ರೀ ಮಲ್ಲಿಕಾರ್ಜುನ್ ಬುಕ್ಕೆ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇನ್ನೋರ್ವ ಅತಿಥಿಯಾಗಿ ಆಗಮಿಸಿರುವಂತ ಸುಭಾಷ್ ಪಾಟೀಲ್ ತಲೆಗುಣಿ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇನ್ನೋರ್ವ ಅತಿಥಿಯಾಗಿರುವ ಶ್ರೀ ಗ- ಗಂಗಾಧರ್ ಕುಂಬಾರ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ವಿಶೇಷ ಉಪನ್ಯಾಸಕರಾದ ಆಗಮಿಸಿರುವಂತ ಡಾಕ್ಟರ್ ಮೋನಪ್ಪ ಸುತಾರೆ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ.